ಕಿಕ್ ಬ್ಯಾಕ್ ಯೋಜನೆ, ಕಿಕ್ ಬ್ಯಾಕ್ ಯೋಜನೆ, ಅವೈಜ್ಞಾನಿಕ ಯೋಜನೆಯನ್ನು, ಅವೈಜ್ಞಾನಿಕ ಯೋಜನೆಯನ್ನು, ರೈತ ವಿರೋಧಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಭಾರತ್ ಮಾತಾ ಕಿ. ಆತ್ಮೀಯ ಸಾಗರದ ರೈತ ಸಂಘದ ನೇತೃತ್ವದಲ್ಲಿ ಅವೈಜ್ಞಾನಿಕವಾದ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ವಿರೋಧಿಸಿ ಹೋರಾಟ ನಡೀತಾ ಇದೆ. ಅದಕ್ಕೆ ಸಾಗರ ಬಿಜೆಪಿಯು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮೆಲ್ಲ ನಾಯಕರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ನಿಶ್ಚಿತವಾಗಿ ಈ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ತಕ್ಕಂಥ ದಿಕ್ಕಿನಲ್ಲಿ ನಾವು ಸಹಕಾರವನ್ನ, ಬೆಂಬಲವನ್ನ ಕೊಡ್ತೇವೆ. ಈಗಾಗಲೇ ಇದಕ್ಕೋಸ್ಕರ ಸುಮಾರು ಎಂಟು ನೂರು ಕೋಟಿ ರೂಪಾಯಿಗಳ ಬಿಡುಗಡೆ ಆಗಿದೆ ಅನ್ನೋದನ್ನ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು. ಎರಡನೇ ಸಂಗತಿ, ಯಾವ ರೈತರ ಜಮೀನಿನಲ್ಲಿ ಈ ವಿದ್ಯುತ್ತನ್ನ ಪ್ರಸರಣ ಮಾಡೋದಕ್ಕೆ ಹೊಸ ವಿದ್ಯುತ್ ತಂತಿಯನ್ನು ಎಳಿತಾರೆ, ಆ ರೈತರಿಗೆ ಮೊದಲು ತಾವು ಅಭಯವನ್ನು ಕೊಡಬೇಕು. ಒಂದಿಂಚು ಭೂಮಿಯನ್ನ ರೈತರದನ್ನ ನಾವು ಮುಟ್ಟಲ್ಲ ಅಂತಕ್ಕಂಥ ಭರವಸೆಯನ್ನ ಕೊಡಬೇಕು. ಹತ್ತು ಸಾವಿರ ಕೋಟಿಯ ವಿನಿಯೋಗ ಮಾಡಿ ಈ ಅವೈಜ್ಞಾನಿಕ ಯೋಜನೆಯನ್ನ ಎರಡು ಸಾ ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನ ಉಪಯೋಗಿಸಿ ಮಾಡೋದಾದ್ರೆ, ಅದರಿಂದ ಎರಡು ಸಾವಿರ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನ ಖರ್ಚು ಮಾಡೋದಾದ್ರೆ ಅದನ್ನ ಸೋಲಾರ್ಗೆ ಬಳಕೆ ಮಾಡಿ ಇಲ್ಲಿಯ ಪರಿಸರವನ್ನ, ಇಲ್ಲಿಯ ಪ್ರವಾಸೋದ್ಯಮವನ್ನ, ಇಲ್ಲಿಯ ರೈತರನ್ನ ಉಳಿಸಿ ಈ ಯೋಜನೆಯನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಅದಕ್ಕೋಸ್ಕರ ಸಾಗರದ ರೈತ ಸಂಘಕ್ಕೆ ನಮ್ಮ ಪೂರ್ಣ ಬೆಂಬಲವನ್ನು ನೀಡಿದ್ದೇವೆ. ನಮಸ್ಕಾರ.
ಆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರು ಮೊದಲನೇ ಸಂದರ್ಭದಲ್ಲಿ ನಾನು ವಿರೋಧ ಮಾಡ್ತೀನಿ ಅಂತ ಹೇಳಿದರು. ನಂತರ ಈ ವಿಚಾರವಾಗಿ ಎಲ್ಲೂ ಕೂಡ ಅವ್ರು ಮಾತಾಡ್ತಿಲ್ಲ, ಮೌನ ವಹಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದೇ ಉದ್ದೇಶ ಹೋರಾಟ ನಡೀತಾ ಇದೆ ಅಂತ ಹೇಳಿ ಅವ್ರ ಗಮನಕ್ಕೆ ಹೋದಾಗ ಮಾನ್ಯ ಸಂಸದರು ಈಗ ಎಂಟು ಗಂಟೆಗೆ ಬೆಂಗಳೂರಿನಲ್ಲಿ ಇರಬೇಕಾದ್ರೂ ಕೂಡ ನಾನು ರೈತ ಸಂಘದ ಮುಖಂಡರನ್ನ ಭೇಟಿ ಮಾಡಿ ನಮ್ಮ ಬೆಂಬಲ ಇದೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ಹೋರಾಟದ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅವರಿಗಿರ್ತಕ್ಕಂಥ ಕಾಳಜಿ, ಕಳಕಳಿಯನ್ನ ಇದು ಪ್ರಕಟೀಕರಿಸುತ್ತೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ.
ಸಂಸದರು ಕೂಡ ಅವರ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ.
ಹೌದು, ಅದಕ್ಕೋಸ್ಕರನೇ ಬರ್ತಾ ಇದ್ದಾರೆ, ಹೋರಾಟದ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಇನ್ನು ಐದು ಹತ್ತು ನಿಮಿಷದಲ್ಲಿ ಅವ್ರು ಇರ್ತಾರೆ.